ಬಾಡಿಗೆ ಕಟ್ಟೋಕೆ ಹೋದವನಿಗೆ ಮನೆಯಾಕೆ ತೋರಿಸಿದ ಆತ್ಮೀಯತೆ ಹೇಗಿತ್ತು? ಈ ಕಥೆಯಲ್ಲಿ ಅಡಗಿರುವ ವಿಶ್ವಾಸದ ಬಂಧನ ನಿಮ್ಮನ್ನು ಬೆಚ್ಚಗಾಗಿಸುತ್ತದೆ. ಪೂರ್ತಿ ನೋಡಿ. ನಾನು ಪ್ರತಿ ತಿಂಗಳ ಮೊದಲ ವಾರ ಬಾಡಿಗೆ ಹಣವನ್ನು ಮನೆ ಓನರ್ ಲಕ್ಷ್ಮೀ ಆಂಟಿ ಅವರಿಗೆ ಕೊಡಲು ಹೋಗುತ್ತಿದ್ದೆ. ನಮ್ಮ ಬಡಾವಣೆಯ ಕೊನೆಯ ಮನೆಯಲ್ಲಿ ಅವರು ಒಬ್ಬರೇ ವಾಸಿಸುತ್ತಿದ್ದರು. ಸುಮಾರು ನಲವತ್ತೈದು ವರ್ಷ ವಯಸ್ಸಿನ ಲಕ್ಷ್ಮೀ ಆಂಟಿ ತುಂಬಾನೇ ಆತ್ಮೀಯವಾಗಿ ಕಾಣುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಮಮತೆ ಇತ್ತು. ಅವರ ನಗು ಸದಾ ಸ್ವಾಗತಿಸುವಂತಿತ್ತು. ಅವರ ಪತಿ ತೀರಿಕೊಂಡ ನಂತರ ಅವರು ಒಂಟಿಯಾಗಿ ಜೀವನ ಸಾಗಿಸುತ್ತಿದ್ದರು. ಆ ಒಂಟಿತನ ಅವರ ಮುಖದಲ್ಲಿ ಆಗಾಗ ಕಾಣುತ್ತಿತ್ತು. ನಿಜಕ್ಕೂ ಮನಸ್ಸಿಗೆ ಸ್ಪರ್ಶವಾಗುತ್ತಿತ್ತು. ಒಂದು ದಿನ ನಾನು ಬಾಡಿಗೆ ಹಣ ತೆಗೆದುಕೊಂಡು ಅವರ ಮನೆಗೆ ಹೋದೆ. ಬಾಗಿಲು ತೆರೆದ ಲಕ್ಷ್ಮೀ ಆಂಟಿ ನನ್ನನ್ನು ನೋಡಿ ನಗುತ್ತಾ ಬರಮಾಡಿಕೊಂಡರು. ಬನ್ನಿ ರಾಜು ಎಂದು ಪ್ರೀತಿಯಿಂದ ಕರೆದರು. ನಾನು ಒಳಗೆ ಹೋದೆ. ಮನೆಯ ವಾತಾವರಣ ಶಾಂತವಾಗಿತ್ತು. ಅವರು ನನಗೆ ಕುಡಿಯಲು ನೀರು ತಂದಿಟ್ಟರು. ನೀರು ಕುಡಿದ ನಂತರ ನಾನು ಬಾಡಿಗೆ ಹಣವನ್ನು ಅವರ ಕೈಗಿತ್ತೆ. ಅವರು ಹಣವನ್ನು ತೆಗೆದುಕೊಂಡು ಪಕ್ಕದ ಟೇಬಲ್ ಮೇಲೆ ಇಟ್ಟರು. ನಂತರ ಅವರು ನನ್ನನ್ನೇ ನೋಡುತ್ತಾ ಕುಳಿತರು. ಅವರ ಕಣ್ಣುಗಳಲ್ಲಿ ಒಂದು ಬಗೆಯ ಕಾಳಜಿ ಮತ್ತು ಒಂಟಿತನ ಎದ್ದು ಕಾಣುತ್ತಿತ್ತು. ನನಗೆ ಅವರ ಬಗ್ಗೆ ಕನಿಕರ ಉಂಟಾಯಿತು. ಆಂಟಿ, ನೀವು ಆರಾಮಾಗಿದ್ದೀರಾ ಎಂದು ಕೇಳಿದೆ. ಅವರು ಒಂದು ನಿಟ್ಟುಸಿರು ಬಿಟ್ಟರು. ಏನೋ ರಾಜು, ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅವರ ಧ್ವನಿಯಲ್ಲಿ ವಿಷಾದವಿತ್ತು. ನಾನು ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ. ನೀವು ಧೈರ್ಯವಾಗಿರಿ ಆಂಟಿ, ನಾವು ಇದ್ದೀವಲ್ಲ. ಅವರು ನನ್ನ ಮಾತಿಗೆ ತಲೆ ಅಲ್ಲಾಡಿಸಿದರು. ನಂತರ ನನ್ನನ್ನು ಅವರ ಕೋಣೆಗೆ ಬರುವಂತೆ ಹೇಳಿದರು. ನನಗೆ ಸ್ವಲ್ಪ ಅಚ್ಚರಿಯಾಯಿತು. ಅವರು ಎಂದಿಗೂ ನನ್ನನ್ನು ಅಲ್ಲಿಗೆ ಕರೆದಿರಲಿಲ್ಲ. ನಾನು ಅವರ ಹಿಂದೆ ಹೋದೆ. ಕೋಣೆಯಲ್ಲಿ ಮಂದ ಬೆಳಕಿತ್ತು. ಲಕ್ಷ್ಮೀ ಆಂಟಿ ಮಂಚದ ಮೇಲೆ ಕುಳಿತರು ಮತ್ತು ನನ್ನನ್ನು ಹತ್ತಿರ ಬರುವಂತೆ ಸೂಚಿಸಿದರು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ನನ್ನ ಮನಸ್ಸಿನಲ್ಲಿ ಹಲವು ಆಲೋಚನೆಗಳು ಸುಳಿದಾಡುತ್ತಿದ್ದವು. ಗೊಂದಲವೂ ಇತ್ತು. ಲಕ್ಷ್ಮೀ ಆಂಟಿ ನನ್ನನ್ನು ಹತ್ತಿರ ಕರೆದಾಗ ನನ್ನ ಮನಸ್ಸು ವಿಚಲಿತವಾಯಿತು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ವಿಶ್ವಾಸವಿತ್ತು. ನಾನು ಅವರ ಹತ್ತಿರ ಹೋದೆ. ಅವರು ನನ್ನ ಕೈ ಹಿಡಿದರು. ಅವರ ಸ್ಪರ್ಶದಲ್ಲಿ ಒಂದು ರೀತಿಯ ಆತ್ಮೀಯತೆ ಇತ್ತು. ರಾಜು, ನೀನು ಒಳ್ಳೆಯ ಹುಡುಗ ಎಂದು ಮೃದುವಾಗಿ ಹೇಳಿದರು. ನನಗೆ ನಿನ್ನ ಮೇಲೆ ತುಂಬಾ ನಂಬಿಕೆ ಇದೆ. ನಾನು ಅವರ ಮಾತಿಗೆ ಉತ್ತರಿಸಲು ತೋಚದೆ ಸುಮ್ಮನಿದ್ದೆ. ಅವರ ಹಿಡಿದ ಕೈಯನ್ನು ಬಿಡಿಸಲು ನನಗೆ ಸಂಕೋಚವಾಯಿತು. ಅವರ ಕಣ್ಣುಗಳು ನನ್ನನ್ನು ನೇರವಾಗಿ ನೋಡುತ್ತಿದ್ದವು. ಆ ನೋಟದಲ್ಲಿ ಕೇವಲ ವಿಶ್ವಾಸವಿತ್ತು, ಶುದ್ಧವಾದ ಭಾವನೆ.
ನಾನು ಅವರ ಮುಖವನ್ನೇ ನೋಡುತ್ತಿದ್ದೆ. ಅವರ ಮುಖದಲ್ಲಿ ಒಂದು ರೀತಿಯ ಕಾಳಜಿ ಎದ್ದು ಕಾಣುತ್ತಿತ್ತು. ತುಂಬಾ ದೀಪ್ತಿಮಾನವಾಗಿತ್ತು. ಅವರು ನನ್ನ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದರು. ಅವರ ಸ್ಪರ್ಶ ನನ್ನಲ್ಲಿ ಒಂದು ರೀತಿಯ ಬೆಚ್ಚನೆಯ ಭಾವನೆಯನ್ನು ಉಂಟುಮಾಡಿತು. ನಾನು ಅವರ ಕಣ್ಣುಗಳ ಆಳವನ್ನು ನೋಡಿದೆ. ಅಲ್ಲಿ ಕೇವಲ ವಿಶ್ವಾಸ ಮತ್ತು ಆತ್ಮೀಯತೆ ಇತ್ತು. ಇನ್ನೇನೂ ಇರಲಿಲ್ಲ. ನಾನು ಏನು ಮಾಡಬೇಕೆಂದು ತಿಳಿಯದೆ ಸ್ವಲ್ಪ ಗೊಂದಲದಲ್ಲಿದ್ದೆ. ಒಂದು ಕಡೆ ಗೌರವ, ಇನ್ನೊಂದು ಕಡೆ ಕಾಳಜಿ. ಈ ಎರಡರ ನಡುವೆ ನಾನು ಸಿಲುಕಿಕೊಂಡಿದ್ದೆ. ಆಗ ಲಕ್ಷ್ಮೀ ಆಂಟಿ ನನ್ನ ಕೈಯನ್ನು ತಮ್ಮ ಕೆನ್ನೆಗೆ ಒತ್ತಿಕೊಂಡರು. ಅವರ ಕಣ್ಣುಗಳು ಮುಚ್ಚಿದ್ದವು. ಅವರ ಮುಖದಲ್ಲಿ ಒಂದು ರೀತಿಯ ನೆಮ್ಮದಿ ಕಾಣುತ್ತಿತ್ತು. ಆ ಕ್ಷಣ ನಿಶ್ಶಬ್ದವಾಗಿತ್ತು. ಆ ಸ್ಪರ್ಶ ನನಗೆ ಸಮಾಧಾನ ನೀಡಿತು. ಅವರ ಸ್ಪರ್ಶದ ಹಿತ ನನ್ನ ಮನಸ್ಸನ್ನು ಶಾಂತಗೊಳಿಸಿತು. ಆ ನಿಸ್ಸತ್ವ ತಂಪು ಬೆರಗಾಗಿಸಿತು. ನಾನು ನಿಧಾನವಾಗಿ ಅವರ ಹತ್ತಿರಕ್ಕೆ ಹೋದೆ. ಅವರ ಉಸಿರಾಟದ ಬೆಚ್ಚಗೆ ನನ್ನ ಮುಖಕ್ಕೆ ತಾಗುತ್ತಿತ್ತು. ಅವರ ಸೌಮ್ಯವಾದ ಸ್ಪರ್ಶ ನನ್ನನ್ನು ಆಕರ್ಷಿಸುತ್ತಿತ್ತು. ಮನಸ್ಸು ಶಾಂತವಾಗಿ ತೇಲುತ್ತಿದ್ದಂತೆ ಅನಿಸಿತು. ಲಕ್ಷ್ಮೀ ಆಂಟಿ ನನ್ನ ಕೈಯನ್ನು ತಮ್ಮ ಕೆನ್ನೆಗೆ ಒತ್ತಿಕೊಂಡಾಗ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಮೃದುವಾದ ಭಾವನೆ ಉಂಟಾಯಿತು. ಅವರ ಸ್ಪರ್ಶದಲ್ಲಿ ಒಂದು ರೀತಿಯ ವಿಶ್ವಾಸವಿತ್ತು. ಅವರ ಮುಖವು ಶಾಂತವಾಗಿತ್ತು. ಅವರ ಕಣ್ಣುಗಳು ಸ್ನೇಹವನ್ನು ವ್ಯಕ್ತಪಡಿಸುತ್ತಿದ್ದವು. ನಾನು ನನ್ನ ಇನ್ನೊಂದು ಕೈಯನ್ನು ಅವರ ಮುಖದ ಮೇಲೆ ಇಟ್ಟೆ. ಅವರ ಚರ್ಮ ಮೃದುವಾಗಿತ್ತು. ನನ್ನ ಬೆರಳುಗಳು ಅವರ ಕೆನ್ನೆಯ ಮೇಲೆ ನಿಧಾನವಾಗಿ ಸ್ಪರ್ಶಿಸಿದವು. ಅವರು ಕಣ್ಣು ತೆರೆದು ನನ್ನನ್ನು ನೋಡಿದರು. ಅವರ ನೋಟದಲ್ಲಿ ಕೃತಜ್ಞತೆ ಮತ್ತು ವಾತ್ಸಲ್ಯ ತುಂಬಿತ್ತು. ಅವರು ನನ್ನ ಕೈಯನ್ನು ಹಿಡಿದು ತಮ್ಮ ಹತ್ತಿರಕ್ಕೆ ಎಳೆದುಕೊಂಡರು. ಅವರ ಹೃದಯ ಬಡಿತ ನನಗೆ ಕೇಳಿಸದಿದ್ದರೂ ಅವರ ಸ್ಪರ್ಶದಲ್ಲಿ ತಳಮಳವಿತ್ತು. ಅವರ ದೇಹದ ಶಾಖ ನನಗೆ ಹಿತವೆನಿಸಿತು. ನಾನು ಅವರ ಹತ್ತಿರ ಇನ್ನಷ್ಟು ಬಾಗಿದೆ. ಅವರ ಉಸಿರಾಟ ನನ್ನ ಕಿವಿಗೆ ತಾಗುತ್ತಿತ್ತು. ಅವರ ಮುಖದಲ್ಲಿ ಆತಂಕ ಮತ್ತು ನಿರೀಕ್ಷೆ ಇತ್ತು. ನಾನು ಅವರ ಕಡೆಗೆ ನನ್ನ ಮುಖವನ್ನು ಹತ್ತಿರ ತಂದೆ. ನಮ್ಮ ನಡುವಿನ ಅಂತರ ಕಡಿಮೆಯಾಗುತ್ತಾ ಹೋಯಿತು. ನಾನು ನಿಧಾನವಾಗಿ ಅವರ ಹಣೆಯ ಮೇಲೆ ಸ್ಪರ್ಶವನ್ನಿಟ್ಟೆ. ಅವರ ಚರ್ಮ ಬೆಚ್ಚಗಿತ್ತು. ಅವರು ಒಂದು ದೀರ್ಘ ನಿಶ್ವಾಸ ಬಿಟ್ಟರು. ಆ ಕ್ಷಣದಲ್ಲಿ ನಮ್ಮ ನಡುವೆ ಅವ್ಯಕ್ತವಾದ ವಿಶ್ವಾಸದ ಬಂಧ ಏರ್ಪಟ್ಟಿತು. ನಾನು ನನ್ನ ಕೈಯನ್ನು ಅವರ ಕೆನ್ನೆಯ ಮೇಲೆ ಸರಿಸಿದೆ. ಅವರ ಮೃದುವಾದ ಚರ್ಮ ನನ್ನ ಸ್ಪರ್ಶಕ್ಕೆ ಸ್ಪಂದಿಸಿತು. ಅವರು ತಮ್ಮ ಕಣ್ಣುಗಳನ್ನು ಮತ್ತೊಮ್ಮೆ ಮುಚ್ಚಿಕೊಂಡರು. ಅವರ ಮುಖದಲ್ಲಿ ಸಮಾಧಾನ ಕಾಣುತ್ತಿತ್ತು. ನಾನು ನಿಧಾನವಾಗಿ ಅವರ ಕುತ್ತಿಗೆಯ ಹತ್ತಿರ ನನ್ನ ಮುಖವನ್ನು ತಂದೆ. ಅವರ ನಾಡಿ ಮಿಡಿತ ಶಾಂತವಾಗಿತ್ತು. ಅವರ ದೇಹವು ಸ್ಥಿರವಾಗಿತ್ತು. ನನ್ನ ಸ್ಪರ್ಶ ಅವರಿಗೆ ಸೌಖ್ಯ ನೀಡುತ್ತಿದೆ ಎಂದು ನನಗೆ ಅನಿಸಿತು. ನಾನು ಲಕ್ಷ್ಮೀ ಆಂಟಿಯ ಕುತ್ತಿಗೆಯ ಹತ್ತಿರ ನನ್ನ ಮುಖವನ್ನು ತಂದಾಗ ಅವರ ದೇಹದಲ್ಲಿ ಸಣ್ಣ ಕಂಪನ ಉಂಟಾಯಿತು. ಅವರ ಕೈಗಳು ನನ್ನ ಕೈಯನ್ನು ಸವರಲು ಪ್ರಾರಂಭಿಸಿದವು. ಅವರ ಸ್ಪರ್ಶದಲ್ಲಿ ಕಾಳಜಿ ಇತ್ತು. ನಾನು ನಿಧಾನವಾಗಿ ಅವರ ಕಿವಿಯ ಹತ್ತಿರಕ್ಕೆ ಬಂದು, ನೀವು ತುಂಬಾ ಒಳ್ಳೆಯವರು ಆಂಟಿ ಎಂದು ಮೆಲ್ಲಗೆ ಹೇಳಿದೆ. ಅವರು ಕಣ್ಣು ತೆರೆದು ನನ್ನನ್ನು ನೋಡಿದರು.
ಅವರ ಕಣ್ಣುಗಳಲ್ಲಿ ಕೃತಜ್ಞತೆ ಮತ್ತು ಮಮತೆ ಎದ್ದು ಕಾಣುತ್ತಿತ್ತು. ಅವರು ನನ್ನ ಮುಖವನ್ನು ತಮ್ಮ ಕೈಗಳಿಂದ ಹಿಡಿದರು. ರಾಜು ಎಂದು ಅವರು ಪ್ರೀತಿಯಿಂದ ಕರೆದರು. ನಾನು ಅವರ ಹತ್ತಿರ ಇನ್ನಷ್ಟು ಹೋದೆ. ನಮ್ಮ ನಡುವೆ ಇದ್ದ ಅಂತರ ಕಡಿಮೆಯಾಯಿತು. ಆ ಕ್ಷಣದಲ್ಲಿ ನಾವು ಇಬ್ಬರೂ ವಿಶ್ವಾಸದ ಬಂಧನದಲ್ಲಿ ಬೆರೆತೆವು. ಅಲ್ಲಿ ಆತ್ಮೀಯತೆ, ಕಾಳಜಿ ಮತ್ತು ಪರಸ್ಪರರ ಮೇಲಿನ ಗೌರವವಿತ್ತು. ನಾನು ಅವರ ಹಣೆಯ ಮೇಲೆ ಮತ್ತೊಮ್ಮೆ ಸ್ಪರ್ಶವನ್ನಿಟ್ಟೆ. ಅದು ಕೇವಲ ಸ್ಪರ್ಶವಾಗಿರಲಿಲ್ಲ. ಅದರೊಳಗೆ ಗೌರವ, ಕಾಳಜಿ ಮತ್ತು ಅವರ ಒಂಟಿತನದ ನೋವಿಗೆ ಸಾಂತ್ವನವಿತ್ತು. ಅವರು ನನ್ನನ್ನು ಸೌಮ್ಯವಾಗಿ ಅಪ್ಪಿಕೊಂಡರು. ಅವರ ಅಪ್ಪುಗೆಯಲ್ಲಿ ರಕ್ಷಣೆ ಮತ್ತು ವಿಶ್ವಾಸವಿತ್ತು. ಆ ಕ್ಷಣ ನನಗೆ ಶಾಂತಿಯನ್ನು ನೀಡಿತು. ನಾವು ಇಬ್ಬರೂ ಮೌನವಾಗಿ ಒಬ್ಬರನ್ನೊಬ್ಬರು ಅನುಭವಿಸುತ್ತಿದ್ದೆವು. ಹೊರಗೆ ಬೆಳಕು ಕಡಿಮೆಯಾಗುತ್ತಿತ್ತು. ನಿಧಾನವಾಗಿ ಕತ್ತಲು ಆವರಿಸಿಕೊಳ್ಳುತ್ತಿತ್ತು. ಆದರೆ ಆ ಕತ್ತಲೆಯಲ್ಲಿ ನಾವು ಒಬ್ಬರಿಗೊಬ್ಬರು ಆಸರೆಯಾಗಿದ್ದೆವು. ನಮ್ಮ ನಡುವಿನ ಸಂಬಂಧ ಹೊಸ ಅರ್ಥ ಪಡೆದುಕೊಂಡಿತು. ಅದು ಕೇವಲ ಬಾಡಿಗೆದಾರ ಮತ್ತು ಮನೆ ಓನರ್ ಸಂಬಂಧವಾಗಿರಲಿಲ್ಲ. ಪರ ಕಾಳಜಿ ಮತ್ತು ವಿಶ್ವಾಸದ ಬಂಧವಾಗಿತ್ತು. ಈ ಕತೆ ನಿಮಗೆ ಇಷ್ಟವಾಯಿತಾ? ಇದೊಂದು ವಿಶ್ವಾಸ ಮತ್ತು ಆತ್ಮೀಯತೆಯ ಕತೆ. ಮುಂದಿನ ಕಥೆಯಲ್ಲಿ ಭಿನ್ನವಾದ ಅನುಭವಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.